ಎಸ್ಐಆರ್ ಬಗ್ಗೆ ವಿರೋಧಿ ಪಡೆಯ ಸುಳ್ಳು ಪ್ರಚಾರ ಅಂತ ಹೇಳಿ ಮನವರಿಕೆಯನ್ನ ಮಾಡಿಕೊಡ್ತಾರೆ. ಪ್ರತಿಯೊಂದು ರ್ಯಾಲಿಯಲ್ಲಿ ವಿರೋಧಿ ಪಡೆ ವಿರುದ್ಧ ಗುಡುಗಿದ್ದಾರೆ ಅಮಿತ್ ಶಾ. ಯುವ ಸಮುದಾಯಕ್ಕೆ ಉದ್ಯೋಗದ ಭರವಸೆ ಕೊಟ್ಟಿದ್ರು. JDU, ಬಿಜೆಪಿ, ಎಲ್ಜೆಪಿ ಕಾರ್ಯಕರ್ತರ ಜೊತೆ ಚರ್ಚೆ ಮಾಡಿದ್ರು. ಎಲ್ಲಾ ಕಾರ್ಯಕರ್ತರು ಒಗ್ಗೂಡಿ ಹೋಗುವಂತೆ ಅಮಿತ್ ಶಾ ಸಲಹೆ ಕೊಟ್ಟಿರ್ತಾರೆ. ಎರಡ್ ಸಾವಿರದ ಇಪ್ಪತ್ತರಿಂದ ಪಕ್ಷದಲ್ಲಿ ಇದ್ದಂತಹ ಸಮಸ್ಯೆಯನ್ನ ಬಗೆಹರಿಸಿದ್ರು. ಮೇನ್ ಆಗಿ ಎಲ್ಲೆಲ್ಲಿ ಸಮಸ್ಯೆಗಳು ಕಾಣ್ತಾ ಇದೆ, ಒಂದ್ ಕಡೆ ಕಾರ್ಯಕರ್ತರನ್ನ ಒಗ್ಗೂಡಬೇಕು, ಯಾಕಂದ್ರೆ ಇದು ಒಂದು ಮೈತ್ರಿಕೂಟ. ಹೀಗಾಗಿ ಸಪರೇಟ್ ಸಪರೇಟ್ ಆದ್ರೆ ಈಗ ಕಾರ್ಯಕರ್ತರು ಬೇರೆ ಬೇರೆ ರೀತಿಯಲ್ಲಿ ಯೋಚನೆ ಮಾಡಿದ್ರೆ ಅದು ಎನ್ ಡಿ ಎಗೆ ಎಫೆಕ್ಟ್ ಆಗುತ್ತೆ ಅನ್ನೋದು ಅಮಿತ್ ಶಾ ಅವರಿಗೆ ಗೊತ್ತಿತ್ತು. ಹೀಗಾಗಿ ಮೊದಲನೇದಾಗಿ ಕಾರ್ಯಕರ್ತರನ್ನ ಒಗ್ಗೂಡಿಸುವಂತಹ ಕೆಲಸ ಮಾಡಿದ್ರು. ಮತ್ತೆ ಎರಡ್ ಸಾವಿರದ ಇಪ್ಪತ್ತೈ ಇಪ್ಪತ್ತರಿಂದ ಪಕ್ಷದಲ್ಲಿ ಏನೆಲ್ಲ ಸಮಸ್ಯೆಗಳಿತ್ತು ಅದನ್ನ ತಗೊಂಡ್ರು. ಆ ಸಮಸ್ಯೆಯನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಪ್ರಯತ್ನಗಳನ್ನ ಮಾಡ್ತಾರೆ. ಎಲ್ಲರೂ ಕೂಡ ಒಗ್ಗೂಡಿ ಹೋಗ್ಬೇಕು ಅಂತ ಹೇಳಿ ಸಲಹೆಯನ್ನ ಕೊಡ್ತಾರೆ. ಜೆಡಿಯು ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಎಲ್ ಜೆ ಪಿ ಆಗಿರ್ಬೋದು, ಎಲ್ಲಾ ಕಾರ್ಯಕರ್ತರನ್ನ ಒಗ್ಗೂಡಿಸುತ್ತಾರೆ. ಮತ್ತೆ ಸಭೆ ಮೇಲೆ ಸಭೆ ಮಾಡ್ತಾರೆ. ಅಲ್ಲಿ ನಾಯಕರನ್ನು ಕೂಡ ಈಗ ಮಹಾಭಟ್ ಘಟಬಂಧನಲ್ಲಿ ನಾವು ನೋಡೋದಾದ್ರೆ ಒಬ್ಬೊಬ್ಬ ನಾಯಕರ ಹೇಳಿಕೆ ಒಂದೊಂದು ರೀತಿಯಲ್ಲಿರುತ್ತೆ. ಒಂದೊಂದ್ಸರಿ ಇಲ್ಲ ನನಗೆ ಸಿಎಂ ಪಟ್ಟ ಬೇಕು ಅಂತ ಹೇಳಿ ಒಬ್ರು ಕೂತ್ರೆ, ಇನ್ನೊಬ್ರು ಇಲ್ಲ ನನ್ಗೆ ಸಿಎಂ ಪಟ್ಟ ಬೇಕು ಅಂತ ಹೇಳಿ ಹಲವು ಕ್ಷೇ ಹಲವು ರಾಜ್ಯಗಳಲ್ಲಿ ಈ ರೀತಿ ಆಗಿರೋದನ್ನ ನಾವು ನೋಡಿದ್ವಿ. ಅಂದ್ರೆ ಮಹಾಗಠಬಂಧನಲ್ಲಿ ಆ ಒಂದು ಒಡಂಬಡಿಕೆ ಇಲ್ಲ, ಒಗ್ಗೂಡತನ ಇಲ್ಲ ಅನ್ನುವಂಥದ್ದನ್ನ ನಾವು ನೋಡ್ತಾ ಇದ್ವಿ. ಅದು ಕೂಡ ಇಲ್ಲೆಲ್ಲೋ ಮೈನಸ್ ಆಯ್ತಾ ಮಹಾಗಠಬಂಧನಿಗೆ ಅನ್ನೋದು ಕೂಡ. ಹಾಗಾಗಿ ಅಮಿತ್ ಶಾ ಅದನ್ನೆಲ್ಲವನ್ನು ಕೂಡ ತಲೆಯಲ್ಲಿ ಇಟ್ಕೊಂಡು ಯಾವ ರೀತಿ ಒಗ್ಗೂಡಿಸ್ಬೇಕು ಅದನ್ನ ಮಾಡಿದ್ರು. ಹೀಗಾಗಿ ಆ ಒಂದು ಪ್ರಯತ್ನದ ಫಲವೇ ಇವತ್ತು ಎನ್ ಡಿ ಎ ಇಷ್ಟು ಬಹುಮತದಲ್ಲಿ ಸ್ಥಾನವನ್ನ ಗಿಟ್ಟಿಸ್ಕೊಂಡಿರೋದು.
ಅಂತಿಮ ಸುತ್ತಿನ ಮತದಾನಕ್ಕೂ ಮೊದಲು ಅಬ್ಬರದ ಮಾತು. ನವೆಂಬರ್ ಹದಿನಾಲ್ಕರಂದು ಆರ್ಜೆಡಿ ಕಾಂಗ್ರೆಸ್ ಧೂಳಿಪಟ ಆಗಲಿದೆ ಅಂತ ಹೇಳಿದ್ರು. ಕಾಂಗ್ರೆಸ್ ಆರ್ಜೆಡಿ ವಾಶ್ಔಟ್ ಆಗುತ್ತೆ ಅಂತ ಅಮಿತ್ ಶಾ ಹೇಳಿದ್ರು ಒಂದು ಸಭೆಯಲ್ಲಿ ಮಾತನಾಡ್ತಾ ಇರ್ಬೇಕಾದ್ರೆ. ಇದು ಜನರಿಗೆ ಹೊಸ ದೀಪಾವಳಿ ಅಂತ ಅಮಿತ್ ಶಾ ಹೇಳಿದ್ದಾರೆ. ಇದೀಗ ಈ ಈ ಹಿಂದೆ ಅವರು ಮಾತನಾಡಿರುವುದು ಕೂಡ ಸೌಂಡ್ ಮಾಡ್ತಾ ಇದೆ. ನವೆಂಬರ್ ಹದಿನಾಲ್ಕನೇ ತಾರೀಕು ಆರ್ಜೆಡಿ ಕಾಂಗ್ರೆಸ್ ಧೂಳಿಪಟ ಆಗುತ್ತೆ ಅನ್ನೋದಾಗಿ ಭವಿಷ್ಯ ನುಡಿದಿದ್ರು, ಅದು ನಿಜವಾಗ್ತಾ ಇದೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಮೋದ್. ಪ್ರಮೋದ್, ನಾವು ಗಮನಿಸ್ತಾ ಇರೋ ಹಾಗೆ ಇಲ್ಲಿ ಎನ್ ಡಿ ಎ ಇಷ್ಟೊಂದು ಸ್ಥಾನವನ್ನ ಗಳಿಸೋದಕ್ಕೆ ಈಗ ಅಮಿತ್ ಶಾ ಅವರ ರಣತಂತ್ರ ಕೂಡ ಇಲ್ಲಿ ತುಂಬಾ ಕಾರಣ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಈಗ ನಾವು ಗಮನಿಸೋದಾದ್ರೆ ಒಂದಷ್ಟು ನಿತೀಶ್ ಕುಮಾರ್ ಅವರ ಯೋಜನೆಗಳಾಗಿರಬಹುದು ಅಥವಾ ಇಲ್ಲಿ ಮಾಡಿದಂತಹ ಒಂದಷ್ಟು ರಣತಂತ್ರಗಳಾಗಿರಬಹುದು ಎನ್ ಡಿ ಎಗೆ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಆದ್ರೆ ಮಹಾಗಠಬಂಧನಲ್ಲೂ ಕೂಡ ಗ್ಯಾರಂಟಿ ಯೋಜನೆಗಳನ್ನ ಅವರು ಕೂಡ ಅಲ್ಲಿ ಘೋಷಿಸಿದ್ರು. ಆದ್ರೆ ಎಲ್ಲಿ ಇಲ್ಲಿ ಮೈನಸ್ ಆಯ್ತು, ಮಹಾಗಠಬಂಧನ್ ಯಾಕೆ ಇಷ್ಟು ಕುಸಿಯೋದಕ್ಕೆ ಕಾರಣವಾಯ್ತು ಅಂತ ಹೇಳಿ?
ಆ, ಮಧು, ಅಫ್ಕೋರ್ಸ್ ಈಗ ಚುನಾವಣೆ ಗೆದ್ಮೇಲೆ ಒಬ್ಬರಿಗೆ ಚಾಣಕ್ಯ ಅಂತ ಕರೆಯೋದು, ಚುನಾವಣೆ ಸೋತ್ರೆ ಖಾಲಿ ಬಸ್ಸಿ ಅನ್ನುವಂಥದ್ದು ಇದೆಲ್ಲವೂ ಕೂಡ ಕಾಮನ್ ಆಗಿರುವಂಥ ಸಂಘಟನೆ. ಆದ್ರೆ ಆ, ಬಿಹಾರದ ವಿಚಾರಕ್ಕೆ ಬರೋದಾದ್ರೆ ಗ್ಯಾರಂಟಿಗಳು ಇಲ್ಲೂ ಕೂಡ ಅಬ್ಬರಿಸಿತ್ತು. ಗ್ಯಾರಂಟಿಗಳು ಕೂಡ ಭರಪೂರವಾಗಿ ಕೊಡುವಂತ ಮಾತನಾಡಿದ್ರು ಎಲ್ಲ ಪಕ್ಷಗಳು ಕೂಡ. ಕೆಲವೊಂದಿಷ್ಟು ಮಿತಿಮೀರಿದ ಭರವಸೆಗಳು ಕೂಡ ಇತ್ತು, ಕೆಲವೊಂದಿಷ್ಟು ಕಾಲ್ಪನಿಕ ಭರವಸೆಗಳು ಕೂಡ ಇತ್ತು. ಇನ್ನು ಗ್ಯಾರಂಟಿ ಯೋಜನೆ ಅದನ್ನು ವಿಶ್ಲೇಷಣೆ ಮಾಡೋದಾದ್ರೆ, ಕರ್ನಾಟಕದ ಗ್ಯಾರಂಟಿಯನ್ನ ಬಿಹಾರದಲ್ಲಿ ಹೇಳೋದಾದ್ರೆ ಈಗಾಗಲೇ ಜೀವಿಕಾ ದೀದಿ ಅಂತ ಸುಮಾರು ಒಂದು ಕೋಟಿ ಇಪ್ಪತ್ತೇಳು ಲಕ್ಷಕ್ಕೂ ಅಧಿಕ ಮಹಿಳೆಯರಿಗೆ ಹತ್ತು ಸಾವಿರ ರೂಪಾಯಿನ ನೇರವಾಗಿ ನಗದು ರೂಪದಲ್ಲಿ, ಇನ್ಫ್ಯಾಕ್ಟ್ ನಗದಲ್ಲ, ಅಕೌಂಟ್ಗೆ ಹಾಕುವಂಥದ್ದನ್ನ ನಿತೀಶ್ ಕುಮಾರ್ ಸರ್ಕಾರ ಮಾಡಿದೆ. ಇದರಿಂದಾಗಿ ಏನಾಗಿದೆ ಅಂದ್ರೆ ಬಹುದೊಡ್ಡ ಮೊತ್ತ ಏಕಕಾಲದಲ್ಲಿ ಮಹಿಳೆಯರ ಕೈ ಸೇರಿದಿರುವಂಥದ್ದು ಸಹಜವಾಗಿ ಅವರಿಗೆ ಒಂದು ವಿಶೇಷವಾದಂಥ ಸಂಗತಿ. ಈ ಹಣ ನಮ್ಮ ಬಿಹಾರದ ಮಾದರಿಯ ಹಣವನ್ನು ನೋಡೋದಾದ್ರೆ, ಈ ಹತ್ತು ಸಾವಿರ ರೂಪಾಯಿ ಹಣವನ್ನು ನೋಡೋದಾದ್ರೆ ಕರ್ನಾಟಕದ ಎರಡು ಸಾವಿರ ರೂಪಾಯಿ ಉಚಿತವಾಗಿ ಗೃಹಲಕ್ಷ್ಮಿಯನ್ನು ಕೊಡ್ತಾ ಇದ್ದಾರೆ, ಆ ಮಾದರಿಯ ಹಣ ಅಲ್ಲ. ಬದಲಾಗಿ ಈ ಸೆಲ್ಫ್ ಹೆಲ್ಪ್ ಗ್ರೂಪ್ಗಳೇನಿರುತ್ತೆ, ನಮ್ಮಲ್ಲಿ ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘಗಳು ಯಾವ ರೀತಿ ಇರುತ್ತೆ, ಆ ರೀತಿಯಂಥ ಸ್ವಸಹಾಯ ಸಂಘಗಳಿಗೆ ಸುಮಾರು ಹತ್ತು ಸಾವಿರ ರೂಪಾಯಿಯನ್ನ ನೇರವಾಗಿ ಆ ಮಹಿಳೆಯರಿಗೆ ನೀಡುವಂಥದ್ದು. ಆ ಮಹಿಳೆಯರು ಹತ್ತು ಸಾವಿರ ರೂಪಾಯಿ ಮೂಲಕ ಯಾವುದೇ ರೀತಿಯಂಥ ಉದ್ಯೋಗವನ್ನ ಅವರೇ ಮಾಡ್ಬೋದು. ಉದಾಹರಣೆಗೆ ಹಪ್ಪಳವನ್ನ ಮಾಡುವಂಥದ್ದು ಇರ್ಬೋದು, ಚಪಾತಿಯನ್ನ ಮಾಡುವಂಥದ್ದು ಇರ್ಬೋದು, ಅಥವಾ ಉಪ್ಪಿನಕಾಯಿ ಮಾಡುವಂಥದ್ದು ಇರ್ಬೋದು. ಈ ಥರ ಬೇರೆ ಬೇರೆ ಗೃಹೋಪಯೋಗಿ ವಸ್ತುಗಳನ್ನ ಮಾರಾಟ ಮಾಡೋದಕ್ಕೆ ಸಹಾಯ ಆಗ್ಲಿರುವಂಥ ಕಾರಣಕ್ಕೋಸ್ಕರ ಈ ಮಹಿಳಾ ಸಂಘಗಳಿಗೆ ಕೊಟ್ಟಿರುವಂಥ ಹಣ ನೇರವಾಗಿ ಅವರಿಗೆ ತಲುಪಿದೆ. ಈ ಗ್ಯಾರಂಟಿಯಾಗಿ ಪರಿವರ್ತನೆ ಮಾಡೋದಾದ್ರೆ ಅತ್ತ ಮಹಾಗಠಬಂಧನ್ ಕೂಡ ನಾವು ಎರಡೂವರೆ ಸಾವಿರ ರೂಪಾಯಿ ಕೊಡ್ತೀವಿ, ಒಂದು ಕೋಟಿ ಕುಟುಂಬಕ್ಕೆ ಸರ್ಕಾರಿ ನೌಕರಿ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಆದ್ರೆ ಬಿಹಾರದಲ್ಲಿ ಏನಾಗಿದೆ ಅಂದ್ರೆ ಅಧಿಕಾರದಲ್ಲಿ ಇದ್ದಂತ ಪಕ್ಷ ಏನಿದೆ ಅದಕ್ಕೆ ಯಾವಾಗ್ಲೂ ಕೂಡ ಒಂದು ಮೇಲುಗೈ ಇರುತ್ತೆ. ಯಾಕೆ ಮೇಲುಗೈ ಇರುತ್ತೆ ಅಂದ್ರೆ ಅವ್ರು ಏನ್ ಹೇಳ್ತಾ ಇರೋದನ್ನ ತತ್ಕ್ಷಣಕ್ಕೆ ಡೆಲಿವರ್ ಮಾಡ್ಬೋದು. ಉದಾಹರಣೆಗೆ ನಾನು ಅಧಿಕಾರದಲ್ಲಿದ್ದು ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಮುಂದೆ ನಾನು ಅಧಿಕಾರಕ್ಕೆ ಬಂದ್ಮೇಲೆ ನಿಮ್ಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂದ್ರೆ ಜನ ಅದನ್ನ ನಂಬಲ್ಲ. ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ನೀನು ಮೊದಲಿಗೆ ಕೊಡು ಅಂತ ಹೇಳ್ತಾರೆ. ಆ ಕೆಲಸವನ್ನ ಜೆ ಡಿ ಯು ಮಾಡಿದೆ. ಅಂದ್ರೆ ಸರ್ಕಾರದಲ್ಲಿ ಯಾವಾಗ ಇವರು ಗ್ಯಾರಂಟಿಗಳನ್ನ ಘೋಷಣೆ ಮಾಡ್ತಾರೆ ಅಂತ ಗೊತ್ತಾಯ್ತೋ ಆಗ್ಲೇ ತತ್ಕ್ಷಣಕ್ಕೆ ಮಹಿಳೆಯರ ಅಕೌಂಟ್ಗೆ ನೇರವಾಗಿ ಹತ್ತು ಸಾವಿರ ರೂಪಾಯಿನ ಹಾಕಿ ನಾನು ಕೊಟ್ಟ ಮಾತು ಉಳಿಸ್ಕೊಂಡಿದ್ದೀನಿ, ನುಡಿದಂತೆ ನಡೆದಿದ್ದೀನಿ ಅನ್ನುವಂಥ ಮಾತನ್ನ ನಿತೀಶ್ ಕುಮಾರ್ ನೇರವಾಗಿ ಹೇಳಿದ್ರು. ಅಂದ್ರೆ ಕೇವಲ ಭರವಸೆ ಕೊಟ್ರೆ ಆ ಭರವಸೆಯನ್ನ ಈಡೇರಿಸೇ ಬಿಟ್ರು. ಅದು ಸಾಕಷ್ಟು ಬಹುದೊಡ್ಡ ಟ್ರಸ್ಟ್ ಫ್ಯಾಕ್ಟರ್ ಆಗಿ ಕನ್ವರ್ಟ್ ಆಯ್ತು. ಅತ್ತ ಅಪೋಸಿಷನ್ ಇರೋರಿಗೆ ಈ ರೀತಿಯಂತ ಅಡ್ವಾಂಟೇಜ್ ಖಂಡಿತವಾಗ್ಲೂ ಇರಲ್ಲ. ನಾವು ಅಧಿಕಾರಕ್ಕೆ ಬಂದ್ರೆ ಕೊಡ್ತೀವಿ ಅನ್ನುವಂತಹ ಮಾತು ಅವರು ಭರವಸೆ ಕೊಡ್ಬೋದಿತ್ತು. ಆದ್ರೆ ಭರವಸೆ ಕೊಟ್ಟಿದ್ಯಾರು, ಅವ್ರು ಎಷ್ಟು ಕ್ರೆಡಿಬಲ್ ಆಗಿದ್ರು, ಅವರ ಭರವಸೆ ಎಷ್ಟು ಕ್ರೆಡಿಬಲ್ ಆಗಿತ್ತು ಕೂಡ ಸಾಕಷ್ಟು ಅನುಮಾನ ಇತ್ತು. ಜೊತೆಗೆ ಗ್ಯಾರಂಟಿ ವಿಚಾರ ಬಗ್ಗೆ ಹೇಳಬೇಕು ಅಂದ್ರೆ ಮಧು, ಅದನ್ನು ಸಾಕಷ್ಟು ಟೀಕೆ ಕೂಡ ಮಾಡಿತ್ತು. ಅಂದ್ರೆ ಬಿಜೆಪಿ ಅಷ್ಟೇ ಅಲ್ಲ, ಪ್ರಶಾಂತ್ ಕಿಶೋರ್ ಅವರ ಮಾತು, ಅವ್ರು ಕೊಟ್ಟಂತ ಸವಾಲು ಅಥವಾ ಅವ್ರು ಆಡಿರುವಂಥ ಪ್ರಶ್ನೆಗಳು ಕೂಡ ಇದೆಯಲ್ಲ, ಅದು ಬಿಹಾರದಲ್ಲಿ ಬಹುಮಟ್ಟಿಗೆ ಚರ್ಚೆ ಆಯಿತು. ಈಗ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತೀರಿ, ಎರಡೂವರೆ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತೀರಿ ಎಲ್ರಿಗೂ. ಹಾಗಾದ್ರೆ ಬಿಹಾರ್ ಬಜೆಟ್ ಅಷ್ಟಿಲ್ಲ, ಬಿಹಾರದಂಥ ಬಡ ರಾಜ್ಯ ಎಲ್ಲಿಂದ ಕೊಡೋದಕ್ಕೆ ಸಾಧ್ಯ ಅಂತ ಪ್ರಶ್ನೆ ಮಾಡಿದ್ರು. ಒಂದು ಕೋಟಿ ಜನರಿಗೆ, ಒಂದು ಕೋಟಿ ಕುಟುಂಬಕ್ಕೆ ಸರ್ಕಾರಿ ಕೆಲಸ ಕೊಡ್ತೀನಿ ಅಂತ ಹೇಳಿದ್ರೆ, ಸರ್ಕಾರಿ ಕೆಲಸ ಒಂದು ಕೋಟಿ ಜನಕ್ಕೆ ಕೊಟ್ಟು ಏನ್ ಮಾಡ್ತೀರಿ, ಯಾವ ಕೆಲಸ ಮಾಡ್ತೀರಿ, ಅವ್ರಿಗೆ ಎಲ್ಲಿಂದ ಸಂಬಳ ಕೊಡ್ತೀರಿ? ಕನಿಷ್ಠ ಪಕ್ಷ ಒಬ್ಬರಿಗೆ ಐದು ಸಾವಿರ ರೂಪಾಯಿ ಕೊಟ್ರು ಒಂದು ಕೋಟಿ ಜನಕ್ಕೆ ಎಲ್ಲಿಂದ ಕೊಡ್ತೀರಿ ಹಣವನ್ನ ಅಂತ ಪ್ರಶ್ನೆ ಮಾಡಿದ್ರು. ಈ ತರ ಅನೇಕ ಪ್ರಶ್ನೆಗಳು, ಅನೇಕ ಗ್ಯಾರಂಟಿಗಳು ನಿಜಕ್ಕೂ ಈಡೇರಿಸೋದಕ್ಕೆ ಸಾಧ್ಯವೇ ಇಲ್ಲದು.
ರೈಟ್.
ಒಂಥರ ಕಲ್ಪನಾತೀತವಾಗಿರುವಂಥದ್ದನ್ನ ಭರವಸೆಗಳನ್ನು ಕೊಟ್ಟಂತ ಸಂದರ್ಭದಲ್ಲಿ ಜನ ಅದನ್ನ ಒಪ್ಕೊಳ್ಳಿಲ್ಲ. ಅಂದ್ರೆ ಕ್ರೆಡಿಬಲ್ ಆದಂಥ ಫೇಸ್ ಇರಲಿಲ್ಲ, ಕ್ರೆಡಿಬಲ್ ಆದಂಥ ಭರವಸೆ ಇರಲಿಲ್ಲ. ಹೀಗಾಗಿ ಗ್ಯಾರಂಟಿ ಕೇವಲ ಮಾತಿಗಷ್ಟೇ ಸೀಮಿತವಾಗಿತ್ತು. ಅತ್ತ ಜೆ ಡಿ ಯು ಇಂದ ನೇರವಾಗಿ ಅವ್ರು ಮಾಡಿದಂಥ ಇಂಪ್ಲಿಮೆಂಟ್ ಮಾಡಿದಂಥ ಸ್ಕೀಮ್ಗಳೇನಿತ್ತು ಅದು ಹೆಲ್ಪ್ ಆಯಿತು. ಅಟ್ the same time ನೀವೊಂದು ಪ್ರಶ್ನೆ ಕೇಳಿದ್ರಿ ಈ ಚುನಾವಣಾ ತಂತ್ರಗಾರಿಕೆ ಬಗ್ಗೆ. ಅಫ್ಕೋರ್ಸ್ ನಾವು ಇಲ್ಲಿ ಅಮಿತ್ ಶಾ ಅಥವಾ ಅವರ ರಾಜಕೀಯ ರಣನೀತಿಯಿಂದ ಏನು ಕಲಿಬಹುದು ಅಥವಾ ವಿಪಕ್ಷಗಳು ಏನು ಕಲಿಬಹುದು ಅಂದರೆ ಯಾವ ರೀತಿ ಮೈಕ್ರೋ ಮ್ಯಾನೇಜ್ಮೆಂಟನ್ನು ಮಾಡಬೇಕು ಅಂತ, ಜೊತೆಗೆ ಯಾವ ರೀತಿ ಮೈತ್ರಿ ಅಲಯನ್ಸನ್ನು ಹೇಗೆ ನಿರ್ವಹಣೆ ಮಾಡಬೇಕು ಅನ್ನುವಂಥದ್ದು, ಜೊತೆಗೆ ಏನು ಮಾತಾಡಬೇಕು ಅನ್ನೋದಕ್ಕಿಂತ ಏನು ಮಾತಾಡಬಾರ್ದು ಅನ್ನುವಂಥದ್ದನ್ನು ಈ ಒಂದು ಚುನಾವಣೆ ಕಲಿಸ್ಕೊಟ್ಟಿದೆ. ಮೈಕ್ರೋ ಮ್ಯಾನೇಜ್ಮೆಂಟ್ ವಿಚಾರಕ್ಕೆ ಬರುವಂಥ ಸಂದರ್ಭದಲ್ಲಿ ಎಲ್ಲ ಪಕ್ಷದ ಅಭ್ಯರ್ಥಿಗಳ ಕಟ್ಟಕಡೆಯ ಬೂತ್ ಲೆವೆಲಲ್ಲೂ ಕೂಡ ಮೈಕ್ರೋ ಮ್ಯಾನೇಜ್ಮೆಂಟನ್ನು ಜನನ್ನ ಬೂತಿಂದ ಅಂದ್ರೆ ಮನೆಯಿಂದ ಬೂತ್ಗೆ ಕರ್ಕೊಂಬರುವಂಥ ಕೆಲಸವನ್ನ ಬಿಜೆಪಿ ತುಂಬಾ ಚೆನ್ನಾಗಿ ನಿರ್ವಹಣೆ ಮಾಡ್ತು. ಇನ್ನು ಮೈತ್ರಿಯಲ್ಲಿ ಯಾವುದೇ ಗೊಂದಲಕ್ಕೆ ಎಡೆ ಮಾಡಿಕೊಟ್ಟಿಲ್ಲ.
ಓಕೆ.
ಅದು ಪ್ರಚಾರದಲ್ಲಿ ಇರ್ಬೋದು, ಸೀಟು ಹಂಚಿಕೆಯಲ್ಲೇ ಇರ್ಬೋದು, ಅಥವಾ ಅವ್ರಿಗೆ ಕೊಡುವಂಥ ವಿಚಾರದಲ್ಲೇ ಇರ್ಬೋದು. ಅಟ್ the same time ಕೊನೆಯದಾಗಿ ಹೇಳಬೇಕು ಅಂದ್ರೆ ಪ್ರಶಾಂತ್ ಕಿಶೋರ್ ಅವರ ಮಾತುಗಳು ಸಾಕಷ್ಟು ಬಿಜೆಪಿಗೆ ಇರಿಟೇಟ್ ಆಗಿತ್ತು. ಪ್ರಶಾಂತ್ ಕಿಶೋರ್ ಕೇಳುವಂಥ ಪ್ರಶ್ನೆಗಳು ಬಿಜೆಪಿಗೆ ಇರಿಟೇಟ್ ಆಗಿತ್ತು. ಆದರೆ ಬಿಜೆಪಿ ರಣತಂತ್ರದ ಭಾಗವಾಗಿ ಅದಕ್ಕೆ ಯಾವುದಕ್ಕೂ ಕೂಡ ಉತ್ತರವನ್ನೇ ಕೊಡಲಿಲ್ಲ. ಯಾಕೆಂದ್ರೆ ಒಂದ್ ವೇಳೆ ಉತ್ತರ ಕೊಟ್ಟರೆ ಮತ್ತೆ ಚರ್ಚೆ ಆಗತ್ತೆ, ಇಶ್ಯೂ ಆಗತ್ತೆ ಅಂತ. ಹೀಗಾಗಿ ಆ ಒಂದು ಪ್ರಶ್ನೆಗಳನ್ನ ಬದಿಗೊತ್ತಿ ರಣತಂತ್ರದ ಭಾಗವಾಗಿ ನಿರ್ವಹಣೆ ಮಾಡಿದ್ದು ಕೂಡ ತಕ್ಕ ಮಟ್ಟಿಗೆ ಬಿಜೆಪಿಗೆ ಹೆಲ್ಪ್ ಆಯ್ತು ಅಂದ್ರೆ ತಪ್ಪಾಗಲ್ಲ.